ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಸಿಟಿಯ ರಾಜಿಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಮದಿನ ನಗರದಲ್ಲಿ ರಾತ್ರಿ ಒಂಬತ್ತ್ಮೂರು ಒಂಬತ್ತೂವರೆ ಗಂಟೆಗೆ ಪಿಂತೂ ಮತ್ತು ನಾಲ್ಕೈದು ಜನ ದುಷ್ಕರ್ಮಿಗಳು ಸೇರಿ ಬಾಗಪ್ಪ ಅರ್ಜನ್ ಇದರನ್ನು ಪಿಂತೂರಿನಿಂದ ಗುಂಡು ಹಾರಿಸಿ ಮತ್ತು ತಲವಾರು ಕೊಂಡಿರಲ್ಲಿ ಮಾಹಿತ ಹಲ್ಲೆಯನ್ನು ಮಾಡಿ ಸ್ಥಳದಲ್ಲಿ ಬಾಗಪ್ಪ ಅರ್ಜನ್ ಮೃತಪಟ್ಟಿರ್ತಾರೆ ಸಂಬಂಧಪಟ್ಟಂತೆ ಭಾಗಪ್ಪ ಭಾಗಪತ್ಯ ಪ್ರಕಾರುಬಾಯಿ ಹರಿಜನ್ ಇವರು ಗಾಂಧಿಶೋಕ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಮೂವತ್ತೆರಡು ಆರು ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ಏಯ್ಟಿ ನೈನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಪ್ಲಾಸ್ ತ್ರೀ ತ್ರೀ ಫಿಫ್ಟಿ ಟು ಒನ್ ನಾಟ್ ತ್ರೀ ಒನ್ ನೈಂಟಿ ಕೆ ಎನ್ ಎಸ್ ಆ್ಯಕ್ಟ್ ಅಡಿಯಲ್ಲಿ ಮತ್ತು ಟ್ವೆಂಟಿ ಫೈವ್ ಎ ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಮೃತನಾದಂತಹ ಯಾರು ಬಾಗಪ್ಪ ಹರಿಜನ್ ಈಗಾಗಲೇ ಅವನು ಅಪರಾಧಿಕ ಹಿನ್ನೆಲೆಯನ್ನು ಉಳ್ಳವನಾಗಿತ್ತು ಆತನ ಮೇಲೆ ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿತ್ತು ಅದರಲ್ಲಿ ಯಾರಕ್ಕೂ ಹೆಚ್ಚು ಪ್ರಕರಣಗಳು ಆತನ ಮೇಲೆ ಮರ್ಡರ್ ಕೇಸ್ಗಳು ಕೂಡ ದಾಖಲಾಗಿತ್ತು ಸೊ ಈ ಹಿನ್ನೆಲೆಯಲ್ಲಿ ಆತನ ಅಸೋಸಿಯೇಟ್ ಆದಂತಹ ಒಬ್ಬ ರವಿ ಮೇಲುಕೇರಿಯನ್ನುವನು ಕಳೆದ ಆರು ತಿಂಗಳ ಮುಂಚೆ ಏನು ಮರ್ಡರ್ ಆಗ್ತಾನೆ ಆ ಮರ್ಡರ್ ಕೇಸಲ್ಲಿ ತುಳಸಿರಾಮ್ ಹರಿಷನ್ನು ಮತ್ತು ಅಲೆಕ್ಸ್ ಕೊಲ್ದವರು ಪ್ರಕಾಶ್ ಕೊಲ್ಲರು ಷಣ್ಮುಖ ನರ್ವೀನ್ ಕೇರಿ ಮತ್ತು ಇನ್ನಿತರರು ಸೇರಿ ಅದನ್ನು ಕೊಲೆ ಮಾಡಿರ್ತಾರೆ ಈಗಾಗಲೇ ಆ ಎಲ್ಲ ಕೊಲೆ ಆರೋಗ್ಯಗಳು ಬ್ಯಾಂಗ್ಳು ಬಂಧನದಲ್ಲಿದ್ದಾರೆ ಈ ರವಿ ಮೆಲ್ಕಿನ್ ಮೇರಿ ಮತ್ತು ರಾಗಪ್ಪನ್ ಇವರು ಕೂಡ ಒಂದೇ ತಂಡದಲ್ಲಿದ್ದು ಇವರು ಕೂಡ ಹಲವಾರು ವರ್ಷಗಳಿಂದ ಕೂಡಿ ಕೆಲಸ ಮಾಡಿರ್ತಾರೆ ಮತ್ತು ಸಾಕಷ್ಟು ವ್ಯವಹಾರಗಳನ್ನು ಕೂಡ ಇರುತ್ತೆ ಹಣಕಾಸಿನ ವ್ಯವಹಾರ ಆಗಿರ್ಬೋದು ರಿಯಲ್ ಎಸ್ಟೇಟ್ ವ್ಯವಹಾರ ಆಗಿರ್ಬೋದು ಇಬ್ಬರು ಕೂಡಿ ಕೆಲಸವನ್ನು ಮಾಡಿರ್ತಾರೆ ಮತ್ತು ಬಾಗಪ್ಪ ಹರಿಜನ್ ಮತ್ತು ರವಿ ಮೆಲಿನಕೇರಿ ಕೂಡ ಇವರು ಸಂಬಂಧಿಕರು ಕೂಡ ಆಗಿರ್ತಾರೆ ಆದರೆ ರವಿ ಮೆಲಿನಕೇರಿ ಮೃತಪಟ್ಟ ನಂತರ ಈಗೇನು ಆರು ತಿಂಗಳಾದ ನಂತರ ಬಾಗಪ್ಪ ಹರಿಜನ್ನು ಈತನ ತಮ್ಮನಾದಂತಹ ಪ್ರಕಾಶ್ ಮೆಲಿನಕೇರಿ ಏನಿದ್ದಾನೆ ಆತನಿಗೆ ಸಾಕಷ್ಟು ಒತ್ತಡವನ್ನು ತರ್ತಾ ಇರ್ತಾನೆ ಏನಂದರೆ ರವಿ ನನ್ನ ಹೆಸರಲ್ಲಿ ಸಾಕಷ್ಟು ಆಸ್ತಿಯನ್ನು ಮಾಡಿದ್ದಾನೆ ಸಾಕಷ್ಟು ದುಡ್ಡನ್ನು ಮಾಡಿದ್ದಾನೆ ವಾಹನಗಳನ್ನು ಮಾಡಿದ್ದಾನೆ ಆ ಎಲ್ಲವನ್ನು ಕೂಡ ನನಗೆ ವರ್ಗಾಯಿಸಿ ಹೇಳಿ ಅವನಿಗೆ ಪೀಡಿಸ್ತಾ ಇರ್ತಾನೆ ಯಾಕೆ ಪ್ರಕಾಶ್ ಮೈಲಿ ಅಷ್ಟೇ ಅಲ್ಲದ್ರೆ ಇಷ್ಟೆಲ್ಲ ಕೊಡೋಕ್ಕಾಗದ ಇದ್ರೆ ಹತ್ತು ಕೋಟಿ ರೂಪಾಯಿ ಕೊಡಿ ಅಂತೇಳಿ ಭಾಗಪ್ಪ ಹರಿಜನ್ನು ಪ್ರಕಾಶ್ ಮೇಲಿನ ಕೇರಿ ಮೇಲೆ ಒತ್ತಡವನ್ನು ಹೇಳ್ತಾ ಇರ್ತಾನೆ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತಂತಂದರೆ ದುಡ್ಡು ಕೊಡೋಕ್ಕಾಗದ ಇದ್ದರೆ ಆಸ್ತಿ ಕೊಡೋಕ್ಕಾಗದೆ ಇದ್ದರೆ ಅವಾಚ್ಯವಾಗಿ ಆತನ ಅಣ್ಣನ ಹೆಂಡತಿಯ ಬಗ್ಗೆ ಇಂಥ ಭಾಗಪ್ಪ ಹರಿಜನ್ನು ಮಾತಾಡಿರ್ತಾನೆ ಸೊ ಇದರಿಂದ ಬೇಸತ್ತಂಥ ಪ್ರಕಾಶ್ ಮೇಲಿನ ಕೇರಿ ಏನು ಮಾಡ್ತಾನೆ ಅಂತಂತಂದರೆ ಆತನ ಸ್ನೇಹಿತರಿಗೆ ಇದರ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡಿರ್ತಾನೆ ಸೊ ಯಾವಾಗ ಈ ವಾದ ವಿವಾದದಲ್ಲಿ ಒಂದು ದಿನ ಬಾಗಪ್ಪ ಹರಿಜನ್ ಏನು ಹೇಳ್ತಾನೆ ಅಂತಂದರೆ ಪ್ರಕಾಶ್ಗೆ ನನ್ನನ್ಗೆ ಆದಂಥ ಗತಿನೇ ನಿನಗಾಗತ್ತೆ ಅಥವಾ ಅದೇ ರೀತಿ ನಿನಗೆ ಮಾಡುತ್ತೆ ಅಂತ ಹೇಳಿದಾಗ ಪ್ರಕಾಶ್ ನಿವಿದ್ಯರ್ಗೆ ಕನ್ಫರ್ಮ್ ಆಗುತ್ತೆ ನಮ್ಮಣ್ಣನ್ನು ಬಡಿಸಿದ್ದು ಬಾಗಪ್ಪ ಹರಿಜನನೇ ಹೇಳಿ ಸೊ ಆ ಹಿನ್ನೆಲೆಯಲ್ಲಿ ಪ್ರಕಾಶ್ ಸೊ ಆತನ ತಂಡವನ್ನು ಕಟ್ಬೋತಾನೆ ಆತನ ಅಸೋಸಿಯೇಟ್ಸ್ ಅಂತ ಬಂದರೆ ಆತನ ಸಂಬಂಧಿಕರೇ ಇವರು ಕೂಡ ರಾಹುಲ್ ತಲಕೇರಿ ಈತ ಅವನು ಅದೇ ರೀತಿ ಸುದೀಪ್ ಇವನು ಅಲ್ಲ ಕೇಳಿದವನು ಮತ್ತು ಮಣಿಕಂಠ ಬೆನ್ಕೊಪ್ಪ ಅಂತ ಹೇಳಿ ಈತ ಸುದೀಪ್ ನಮ್ಮ ಫ್ರೆಂಡು ಮತ್ತು ಕಳೆದ ಸುಮಾರು ತಿಂಗಳಿನಿಂದ ಈತ ಇಲ್ಲಿ ರವಿ ಆಗಿರ್ಬೋದು ಮತ್ತು ಪ್ರಕಾಶ್ ಜೊತೆಗೆ ಆಗಿರ್ಬೋದು ಈತ ಸ್ನೇಹಿತನಾಗಿ ಕೆಲಸ ಮಾಡ್ತಾ ಇರ್ತಾನೆ ಈತ ನಾಲ್ಕನೇ ಆರೋಪಿ ಆದಂತಹ ಮಣಿಕಂಠ್ ಬೆನ್ಕೊಪ್ಪ ಈತ ಬೈಲ್ ಇರ್ತಾನೆ ಸೊ ಈ ನಾಲ್ಕು ಜನ ಸೇರಿ ಅವತ್ತಿನ ದಿನ ಹನ್ನೊಂದನೇ ತಾರೀಕು ರಾತ್ರಿ ಒಂಬತ್ತುವರೆಗೆ ಸೊ ಬರೇ ಪೀರಿಯಡ್ ಆಫ್ ಎನ್ ಟೈಮ್ ವಾಚ್ ಮಾಡಿರ್ತಾರೆ ಯಾಕಂತಂದರೆ ಪ್ರಕಾಶನ್ಗೂ ಕೂಡ ಈ ಪಾಗಪ್ಪನ ಎಲ್ಲ ಮೂಮೆಂಟ್ಸ್ಗಳು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಕೂಡ ಗೊತ್ತಿರುತ್ತೆ ಯಾಕಂತಂದರೆ ದೇವೇ ಪಾರ್ಟ್ ಆಫ್ ದ ಸೇಮ್ ಟೀಮ್ ಸೊ ಆ ಹಿನ್ನೆಲೆಯಲ್ಲಿ ಅವತ್ತಿನ ದಿನ ಇದನ್ನ ವಾಚ್ ಮಾಡಿ ಒಂದು ಆಟ ಒಂದು ಟೂ ವೀಲರ್ದಲ್ಲಿ ಏನು ವಾಕ್ ಮಾಡ್ತಾ ಇರ್ತಾನೆ ಆ ಸಂದರ್ಭದಲ್ಲಿ ಬಂದು ಆತನನ್ನು ಈ ಮಾಸ್ಕು ತಲವಾರು ಮತ್ತೆ ಈ ಕೋಡ್ಲಿ ಇದ್ರ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿ ತಪ್ಪಿಸ್ಕೊಂಡಿರ್ತಾರೆ ಆ ಹಿನ್ನೆಲೆಯಲ್ಲಿ ಡಿ ವೈಎಸ್ಪಿ ಸಿಟಿ ಎಲ್ಗಾರ್ ಅವರ ನೇತೃತ್ವದಲ್ಲಿ ತಂಡವನ್ನು ರಚಿಸಿರುತ್ತೆ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಆದಂತಹ ಪ್ರದೀಪ್ ತೀರಿ ಮತ್ತು ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಮಲೆಯ ಮಠಪತಿ ತಂಡಗಳನ್ನು ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡು ಈ ನಾಲ್ಕು ದಿನ ಆರೋಪಿತರನ್ನ ಬಂಧಿಸಿದ್ದಾರೆ ತನಿಖೆಯನ್ನು ಮುಂದುವರೆದ ಹಾಸಿದ್ದಾರೆ ಬಟ್ ಒಂದು ಗುಂಡು ಅವನಿಗೆ ತಗಿಲಿದೆ ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಅದು ಬಂದಿದೆ ಈ ವೆಪನ್ ಏನಾದರೂ ವರ್ಷ ಎಸ್ ನಡೀತಾ ಇದೆ ಎಲ್ಲ ಪ್ರಕ್ರಿಯೆಗಳು ಏನು ಆಯುಲ್ಗಳಾಗಿರ್ಬೋದು ವೆಹಿಕಲ್ಸ್ ಆಗಿರ್ಬೋದು ಅವನೇನೇನು ಯೂಸ್ ಮಾಡಿದ್ದಾರೆ ಅವನ್ನೆಲ್ಲವನ್ನು ಕೂಡ ಪೊಲೀಸ್ ಮಹಾಜನದಲ್ಲಿ ಮತ್ತು ಅವ್ರ ಹತ್ರ ರಿಕವರಿ ಮಾಡುವಂಥ ಎಲ್ಲ ಚಾಲ್ತಿ ಇದೆ ಬಿಜಾಪುರ ಜಿಲ್ಲೆಯಲ್ಲಿ ಅವನ್ನ ಅರೆಸ್ಟ್ ತರ ಕರೆಂಟ್ ತೆಗೆದಿದ್ದಾರೆ ಯಾವ ರೀತಿ ಅದು ಕರೆಂಟು ತೆಗೆಯೋದು ಪಾದ ಒಂದು ಹಾವಿ ಆತನ ಮೂಮೆಂಟ್ ಆಗಿರಲಿ ಅಥವಾ ಆತ ಏನಿದ್ದಾನೆ ಅಂತಂತೇಳಿ ನನಗೆ ಸಾಕಷ್ಟು ವೈರಿಗಳಿತ್ತು ಸೊ ಆತನೇ ಲೈಟನ್ನು ಆಫ್ ಮಾಡಿಕೊಂಡು ಆತ ಬಂದಿರೋದು ಹೋಗಿರೋದು ಯಾರಿಗೂ ಕಾಣಬಾರ್ದು ಅಥವಾ ಅವನ ಮೂಮೆಂಟ್ಸ್ಗಳು ಯಾರಿಗೂ ಕಾಣಬಾರ್ದು ಅಂತೇಳಿ ಆತ ಮನೆಯ ಹೊರಗಿನ ದೀಪಗಳನ್ನು ಹಾಸೋದು ಒಂದು ಒಂದು ಹವ್ಯಾಸ ಆಗಿದೆ ಮಾಡುವ ಮಾಡುವ ಆದಮೇಲೆ ಮಾಡ್ತು ದೂರ ಸ್ಟೆಪ್ ಆಗ್ತಾರೆ ಅಂದರೆ ಡಿಫಿಕಲ್ಟ್ ಕ್ಯಾಶ್ ಅಂತ ಎರಡು ಮೂರು ಅವ್ರು ಹೇಳಿದ್ರು ಕಂಪ್ಲೀಟ್ ಪೊಲೀಸ್ ಅಷ್ಟಿದೆ ಅಭಿನಂದನೆ ಕೊಡ್ತೀವಿ ಅಂದರೆ ಹೌದು ಪೊಲೀಸರ ಭಯ ಅನ್ನೋದು ಅನ್ಬೋದು ಅಲ್ಲಿ ಮತ್ತೆ ಇನ್ನಿತರ ಆರೋಗ್ಯಗಳೆಲ್ಲ ಸೊ ಸ್ಟೋರ್ ಅನೆಕ್ಸ್ ಷಣ್ಮುಖ ಪ್ರಕಾಶು ಮುರುಗೇಶು ರಾಜೇ ಸಾಬು ಇವರೆಲ್ಲ ಇವ್ರ ಮೇಲೆ ಪ್ರಕಾರ ಇನ್ನಿತ್ತು ಅವಾಗ ಅದರಲ್ಲಿ ಕಂಪ್ಲೇಂಟು ಪ್ರಕಾಶ್ನೆ ಇರುತ್ತೆ ಯಾರು ಆಲ್ರೆಡಿ ಪೊಲೀಸ್ ಏನೋ ಉದ್ಧಳಿಸಿ ಯಾಕೆ ಅದು ಜಾಸ್ತಿ ಬರ್ತಾರೆ ವೆರೈಟ್ ಆದರೂ ಎಲ್ಲ ಜುಡಿಶಲ್ಲಿ ವಿವರಣೆ ಕೊಡ್ತೀನಿ ಇವತ್ತು ಬಾಗಪ್ಪ ಇಲ್ಲೂ ಹಣಕ್ಕಾಗಿ ಬಿಡಿಕೆ ಇಡ್ತಾ ಇದ್ದ ಬಿಟ್ಟೆ ಕಾಡ್ತಾ ಇದ್ದ ಅದನ್ನ ಹೇಳಿದೆ ನಾನು ಇವತ್ತು ಸೊ ರವಿ ಸತ್ತಾದ್ಮೇಲೆ ರವಿ ಮತ್ತೆ ಬಾಗಪ್ಪನ ಮಧ್ಯೆ ಏನು ವ್ಯವಹಾರಗಳಿತ್ತು ಸೊ ಬಾಗಪ್ಪನ ಹೆಸರಲ್ಲಿ ರವಿ ಸಾಕಷ್ಟು ದುಡ್ಡು ಆಸ್ತಿ ಮಾಡಿದ್ದಾನೆ ಅಂತ ಹೇಳಿ

ಇದನ್ನು ಮತ್ತು ಟೋಟಲಿ ಮಟ್ಟ ಹಾಕಬೇಕು ಅನ್ನೋದೇನೋ ಪೊಲೀಸ್ ಎನ್ವೆಸ್ಟಿಟ್ಯೂಷನ್ ಇದೆ ಮೂಡುವರೆ ಬಾರದಿಂದ ಕ್ರಿಮಿನಲ್ ಎನ್ವೆಷನ್ ಡೆಫಿನೆಟ್ಲಿ ಪೊಲೀಸ್ ಇದು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಇವರು ಈ ರೀತಿ ಎಷ್ಟು ಟೀಮ್ಸ್ಗಳಿದೆ ಅವರ ಆದಂತಹ ಇತಿಹಾಸ ಆಗಿರ್ಬೋದು ಹಿಸ್ಟ್ರಿ ಆಗಿರ್ಬೋದು ಆಲ್ರೆಡಿ ಅವರದ್ದು ಪಟ್ಟಿ ರೆಡಿ ಆಗ್ತಾ ಇದೆ ಸೊ ದೇ ಆರ್ ಆಲ್ರೆಡಿ ಇನ್ ದ ಪ್ರೊಸೆಸ್ ದೇ ಆರ್ ಅಂಡರ್ ದ ವಾಚ್ ಅವರು ಸರ್ವೆಲೆನ್ಸ್ ನಡೀತಾ ಇದೆ ಅವ್ರು ಏನು ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ವಾಶ್ ಮಾಡ್ತಾ ಇದೆ ಡೆಫಿನೆಟ್ಲಿ ವಿಲ್ ಟೇಕ್ ಎ ಸ್ಟ್ರಾಂಗೆಸ್ಟ್ ಸ್ಟ್ರಿಂಜೆಂಟ್ ಆಕ್ಷನ್ ಆನ್ ದಿಸ್ ಕ್ರಿಮಿನಲ್ಸ್ ಎಲ್ಲರೂ ಹಿಸ್ಟ್ರಿ ಶೀಟ್ ಅಲ್ಲಿ ಆಗಿದ್ರೆ ಒಂದು ಎರೋ ಪಾರ್ಟ್ ಆಫ್ ಹಿಸ್ಟ್ರಿ ಶೀಟ್ ಇನ್ನು ಮಿರರ್ ಆಗಿಲ್ಲ ರೌಡಿ ಶೀಟ್ ಆಗಿಲ್ಲ ಸಿ ಶೀಟ್ ಇಸ್ डिफरेंट ಹಿಸ್ಟ್ರಿ ಶೀಟ್ ಇಸ್ ಡಿಫರೆಂಟ್ ರೌಡಿ ಶೀಟ್ ಅಲ್ಲಿ ಇದೆ ಪರ್ಸನ್ ಓಕೆ ಸೋ ರೌಡಿ ಶೀಟ್ ಅಂದ್ರೆ ಈಗ ಎಲ್ಲ ರೌಡಿ ಶೀಟ್ ಹಿಸ್ಟ್ರಿ ಶೀಟ್ ನಾವು ಓಪನ್ ಆಗಿ ಡಿಸ್ಕಸ್ ಮಾಡೋಣ ಅಂತಲ್ಲ ಸೋ ದಟ್ ಇಸ್ ಅ ಪಾರ್ಟ್ ಆಫ್ ದ ಅಡ್ಮಿನಿಸ್ಟ್ರೇಷನ್ ಪ್ರೋಸೆಸ್ ಸರಿ ಈಗ ಅದನ್ನೇ ಸರಿ ಸರ್ ಆಟೋದಲ್ಲಿ ಬಂದಿದ್ರಾ ಹೆಂಗ್ ಬಂದಿದ್ರಾ ಆರೋಪಿಗಳು ಅಟೋ ಮತ್ತೆ ಒಂದು ಟೂ ವೀಲರ್ನ ಯೂಸ್ ಮಾಡಿದ್ದಾರೆ ಸೊ ನಾಲ್ಕು ಜನ ಆಗಿದ್ರು ಇಬ್ರು ಅಟೋದಲ್ಲಿ ಇಬ್ರು ಟೂ ವೀಲರ್ ಅಲ್ಲಿ ಒಬ್ಬರಿಗೆ ಒಬ್ರು ಹೆಂಗ್ ಕನೆಕ್ಟ್ ಆಗ್ತದೆ ಯಾರು ಇವ್ರ ಮೇಲೆ ಹಳೆ ಪ್ರಕರಣಗಳು ಇಲ್ಲ ಇದರಲ್ಲಿ ನಾಲ್ಕು ಜನ ಆರೋಪಿ ತರಲ್ಲಿ ಮೇಲೆ ಮಾತ್ರ ಹಳೆ ಒಂದು ಕ್ರಿಮಿನಲ್ ಕೇಸ್ ಇದೆ ರಾಹುಲ್ ತಲಕೇರಿ ಮತ್ತೆ ಟೂ ತೌಸಂಡ್ ಟ್ವೆಂಟಿ ಟೂದಲ್ಲಿ ಬರ್ಸಿ ಪೊಲೀಸ್ ಠಾಣೆಯಲ್ಲಿ ಒಂದು ಅಟೆಂಪ್ಟ್ ಮರ್ಡರ್ ಕೇಸ್ ಇದೆ ಅದರಲ್ಲಿ ಆಲ್ರೆಡಿ ಕೋರ್ಟ್ ಅಲ್ಲಿ ಟ್ರೈಲ್ ನಡೀತಾ ಇದೆ ಅವನು ಕೋರ್ಟ್ ಅಟೆಂಡ್ ಮಾಡ್ತಾ ಇದ್ದಾನೆ ಬಟ್ ಉಳಿದಂತಹ ಮೂರು ಆರೋಪಿತರ ಮೇಲೆ ಯಾವುದೇ ರೀತಿಯಾದಂತಹ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಸರ್ ಅವ್ರಿಗೆ ಸುಪಾರಿ ಈ ರೀತಿ ಈಗ ಮೋಟಿವ್ ಆಫ್ನ ನಾನು ನಿಮ್ಗೆ ಹೇಳ್ಬಿಟ್ಟೆ ಒಂದು ಆಸ್ತಿ ಒಂದು ಪರ್ಸನಲ್ ಅಟ್ಯಾಕು ಒಂದು ಹೆಣ್ಣಿನ ಬಗ್ಗೆ ಈಗ ಮಾತಾಡಿದ್ದು ಅದು ಹೆಣ್ಣಕ್ಕಾಗಿ ದಿಸ್ ಆರ್ ದ ಮೋಟಿವ್ ಫಾರ್ ಇಸ್ ಮರ್ಡರ್ ಸೊ ದಿಸ್ ಪ್ರಕಾಶ್ ಅಂಡ್ ಅದರ್ ಪ್ರಕಾಶ್ ಏನಾಗುತ್ತೆ ಅಂತಂದ್ರೆ ನನ್ನನ್ನು ಉಳಿಸಲ್ಲ ಅನ್ನೋ ಒಂದು ಮನೋಭಾವನೆ ಬರುತ್ತೆ ಯಾಕಂದ್ರೆ ಅಣ್ಣನ್ನೇ ಹೋಗಿದ್ದಾನೆ ಇನ್ನು ಇವ್ನ ಕೊಡೋ ಕಾಟಕ್ಕೆ ಇನ್ನು ಒಂದು ನಾನು ಇರ್ಬೇಕು ಇಲ್ಲ ಆತ ಇರ್ಬೇಕು ಅನ್ನೋಂತ ಒಂದು ಮೈಂಡ್ ಸೆಟ್ ಅವನಿಗೆ ಪ್ರಿಪೇರ್ ಆಗುತ್ತೆ